ಎಲ್ಲರಿಗೂ ನಮಸ್ಕಾರ ಈ ಕಳೆದ ಎರಡು ತಿಂಗಳಿಂದ ಕೆಲವರು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಪ್ರಚೋದನಕಾರಿಯಾಗಿ ಪೋಸ್ಟ್ ಹಾಕುವಂಥದ್ದು ಬೇರೆ ಕಮ್ಯುನಿಟಿ ಅವರಿಗೆ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಪೋಸ್ಟ್ ಹಾಕುವಂಥದ್ದು ಮತ್ತು ಇನ್ಸೈಟ್ ವೈಲೆನ್ಸ್ ವೈಲೆನ್ಸ್ಗೆ ಅವರನ್ನು ಹೊಡೀರಿ ಇವರನ್ನು ಹೊಡೆಯಿರಿ ಅನ್ನುವಂತೆ ಪೋಸ್ಟ್ ಹಾಕ್ತಾ ಇದ್ದಾರೆ ಎಲ್ಲರಿಗೆ ಕೂಡ ರಿಕ್ವೆಸ್ಟ್ ಮಾಡಿದ್ವಿ ಇಂಥವು ಮಾಡೋ ತಪ್ಪು ಸಮಾಜದಲ್ಲಿದ್ದಂಥ ಶಾಂತಿ ಹಾಳಾಗುತ್ತೆ ನಾವು ಬೆನ್ನತ್ತಿ ಬರ್ಲಿಕ್ಕೆ ಅವಕಾಶ ಇರ್ತದೆ ಅಂತೇಳಿ ರಿಕ್ವೆಸ್ಟ್ ಮಾಡಿದ್ವಿ ಆದರೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಸಪರೇಟ್ ಟೀಮ್ ಮಾಡಲಾಗಿದೆ ನಮ್ಮ ಟೀಮ್ ಅಲ್ಲಿ ಎಲ್ಲರೂ ಕೂಡ ನಾಲ್ಕು ದಿವಸ ಕೆಲಸ ಮಾಡಿದ್ದಾರೆ ಈ ನಾಲ್ಕು ದಿವಸದಲ್ಲಿ ಈ ಪೋಸ್ಟ್ ಆಗುವಂತವರಲ್ಲಿ ಪ್ರಮುಖವಾದಂತ ಪೋಸ್ಟ್ ಎಲ್ಲ ಕೂಡ ಲಿಸ್ಟ್ ಮಾಡಲಾಗಿದೆ ಅದರಲ್ಲಿದ್ದಂತಹ ಆರು ಜನರನ್ನು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ವಿ ಇನ್ನೊಂದು ಎರಡು ಜನ ಅಲ್ಲಿ ಇದ್ದಾರೆ ನಿಮ್ಮನೆಗೆ ಕೂಡ ಬರ್ತಾರೆ ನಿಮ್ಮನ್ನು ದಸಗಿರಿ ಮಾಡ್ತಾರೆ ರೆಡಿಯಾಗಿ ಟೈಮ್ ಇದೆ ಅಷ್ಟೇ ಕೆಲಸ ಇದೆ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೆ ಕೂಡ ಬೇರೆಯವರ ಫೀಲಿಂಗ್ಸ್ ಗೆ ಧಕ್ಕೆ ಆಗುವಂತ ಯಾವುದೇ ಪೋಸ್ಟ್ ಹಾಕಬೇಡಿ ಅದೇ ರೀತಿ ಸಮಾಜದಲ್ಲಿದ್ದಂತ ಶಾಂತಿಯನ್ನು ಕೆಡಿಸುವಂತೆ ಯಾವುದೇ ಕೆಲಸ ಕೂಡ ಮಾಡಕ್ ಹೋಗ್ಬೇಡಿ ಪ್ರತಿಯೊಂದು ಕೂಡ ಕಾನೂನಲ್ಲಿ ಕ್ರೈಮ್ ಇದೆ ಇಂಥ ಕ್ರೈಮ್ ಮಾಡಿದ್ರೆ ಪೊಲೀಸರು ಕೇಸ್ ಹಾಕ್ತಾರೆ ಆ ಕೇಸಲ್ಲಿ ನೀವು ಅರೆಸ್ಟ್ ಆಗ್ತೀರಿ ಎಲ್ಲ ಕೂಡ ಹಾಗಾಗತ್ತೆ ಪಾಪ ಈ ಅರೆಸ್ಟ್ ಆದವರಲ್ಲಿ ಒಂದಿಬ್ರು ದುಬೈಯಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಳ್ತಾ ಇದ್ರು ಕೆಲಸ ಮಾಡೋದು ಮುಟ್ಟಿಗೆ ಈ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಪೊಲೀಸರು ಅವ್ರ ಕೆಲಸ ಮಾಡಬೇಕಾಗಿದೆ ಸೊ ಅವರು ಮಾಡಿದ್ದಾರೆ ಈಗ ದುಬಾಯಿಂದ ಟಿಕೆಟ್ ತಗೊಂಡು ಬಂದು ಅರೆಸ್ಟ್ ಆಗಬೇಕಾದಂತ ಪರಿಸ್ಥಿತಿ ಬಂದಿದೆ ಅದೇ ರೀತಿ ಒಂದಿಬ್ರು ಬೇರೆ ಊರಲ್ಲಿ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಅಂತ ಅನ್ಕೊಂಡ ಎಲ್ಲಿದ್ದು ಕೂಡ ಬರ್ತಾರೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಸ್ವಲ್ಪ ಟೈಮ್ ಅಷ್ಟೇ ಇನ್ವೆಸ್ಟಿಗೇಷನ್ ಅದಕ್ಕೆ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾನು ಇನ್ನೊಬ್ಬರಿಗೆ ಸಹಾಯ ಆಗಲಿಕ್ಕೆ ಯೂಸ್ ಮಾಡಿ ಇನ್ಫಾರ್ಮೇಶನ್ಗೆ ಯೂಸ್ ಮಾಡಿ ನಾಟ್ ಫಾರ್ ಇನ್ಫಾರ್ಮೇಶನ್ ಸುಳ್ಳು ಸುದ್ದಿಗೆ ಹರಡಿಸೋದು ಪ್ರಚೋದಕರ ಪೋಸ್ಟ್ ಇಂಥವು ಇಂಥವಾಗ ದಯವಿಟ್ಟು ಹಾಕಿದ್ರೆ ಕಾರಣ ಮತ್ತೆ ತೆಗೆದು ನೀವು ಮತ್ತೆ ಪೋಸ್ಟ್ ಹಾಕಿದ್ರೆ ಮತ್ತೆ ಬರ್ತೀವಿ ಹ್ಯಾಬಿಟ್ ಇಟ್ಬಿಡೋಣ ನಮ್ಮ ಊರಲ್ಲಿ ಶಾಂತಿ ನೆಲೆಸಲಿಕ್ಕೆ ಏನೇನು ಬೇಕು ಅದೆಲ್ಲ ಪ್ರಯತ್ನ ಮಾಡೋಣ ಥ್ಯಾಂಕ್ ಯು